ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಶನಿವಾರದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮುಂಜಾನೆ ಎದ್ದು ಕಿಚನಿಗೆ ಬಂದಿದ್ದೀನಿ. ನನ್ನ ಮಗನಿಗೆ ಒಂದು ಒಳ್ಳೆ ತಿಂಡಿ ಮಾಡಿಕೊಡೋಣ ಅಂತ ಡ್ರೈ ಫ್ರೂಟ್ಸ್ ನೀರಲ್ಲಿ ಹಾಕ್ತಿದ್ದೀನಿ. ಅದರಲ್ಲಿ ಏನೇನು ಹಾಕಿದೆ ಅಂತ ಅಂದ್ಕೊಂಡ್ರೆ ಮೂರು ಥರ ಡ್ರೈ ಫ್ರೂಟ್ಸ್ನ ಹಾಕಿದ್ದೀನಿ ನಾನು. ಖರ್ಜೂರ, ಗೋಡಂಬಿ ಮತ್ತು ದ್ರಾಕ್ಷಿ ಮೂರನ್ನು ಹಾಕಿಬಿಟ್ಟು ನೆನೆಸಿಟ್ಬಿಟ್ಟು ಅವಲಕ್ಕಿ, ಬನಾನಾ ಮತ್ತು ಆ್ಯಪಲ್ಲು, ಹಾಲು ಮೂರನ್ನು ಮಿಕ್ಸ್ ಮಾಡಿ ನಮ್ಮ ಮಗನಿಗೆ ಕೊಡ್ತೀನಿ. ಮತ್ತು ನಾವು ಕೂಡ ಒಂದೊಂದು ಬೌಲ್ ತಗೊಳ್ತೀವಿ ಎಲ್ಲರಿಗೂ. ಅದು ತುಂಬ ಹೆಲ್ತ್ಗೂ ಒಳ್ಳೆಯದು ಮತ್ತು ಬೇಗ ಆಗುತ್ತೆ, ಬಾಯಿಗೂ ರುಚಿ ಇರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ನಾನು ವಾರದಲ್ಲಿ ಎರಡು ಸರಿ ಇದನ್ನು ಮಾಡ್ತೀನಿ. ನಮ್ಮ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕಿನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟ್ ಬೇಕು ಅಂದರೆ ಕೊಬ್ಬರಿ ಕೂಡ ತುರಿದ್ಬಿಟ್ಟು ಹಾಕೋಬೋದು. ನಾನು ಇದರಲ್ಲಿ ಸಕ್ಕರೆ ಏನೂ ಹಾಕಲ್ಲ. ಆಲ್ರೆಡಿ ಬನಾನಾಯಿಂದ, ಆಪಲಿಂದ, ಡ್ರೈ ಫ್ರೂಟ್ಸಿಂದ ಸ್ವೀಟ್ ಇರುವ ಕಾರಣ ನಾನು ಬೆಲ್ಲ, ಸಕ್ಕರೆ ಆ ಥರ ಏನೂ ಹಾಕಲ್ಲ. ನಮಗೆ ನಿಮಗೆ ಬೇಕಂದರೆ ಅಥವಾ ನಮಗೆ ಬೇಕಂದರೆ ಬೆಲ್ಲ ಆ್ಯಡ್ ಮಾಡ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಇವನು ನೋಡಿ ಓದ್ಯಾ ಪಿಸಾಚಿ ಅಂದರೆ ಬಂದೆ ಗವಾಕ್ಷಿ ಅಂತ ಅಂದ್ಕೊಂಡು ಮತ್ತೆ ಬಂದಿದ್ದಾನೆ. ಊಟ ತಿಂದು ಹೊರಗಡೆ ಹೋಗ್ಬಿಡ್ತಾ ಇದ್ದ. ಇವನ ಮಕ್ಕಳನ್ನೇ ನಾನು ಐದು ಮಕ್ಕಳನ್ನು ನಾನು ಇವಾಗ ನಾಲ್ಕು ತಿಂಗಳಿಂದ ನೋಡ್ಕೊಂಡಿದ್ದೀನಿ. ಮತ್ತು ಇವನು ಅವ್ರದ್ದು ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ನಮ್ಮ ಮನೆ ಬಾಗಿಲಲ್ಲಿ ಬಂದು ಕೂತ್ಕೊಂಡಿದ್ದಾನೆ. ಏನು ಮಾಡಬೇಕು ಹೇಳಿ? ಅವನ್ನ ನೋಡಿ, ಆ ಮಕ್ಕಳನ್ನ ನೋಡಿ ತುಂಬ ಖುಷಿನೂ ಆಯಿತು, ತುಂಬ ಬೇಜಾರು ಆಯಿತು. ಮತ್ತು ಇವನು ಕರ್ಕೊಂಡು ಬಂದಿದ್ದಾನೆ, ಏನು ಮಾಡ್ಬೇಕು ನಾನು ಅಂತ. ಇವ್ ಅವನು ಬಂದು ಗೇಟ್ ಹತ್ರ ಕೂತ್ಕೊಂಡು ಹೇಗೆ ರಿಕ್ವೆಸ್ಟ್ ಮಾಡ್ತಿದ್ದಾನೆ ಅಂದರೆ, ಅಷ್ಟೊಂದು ಬೆಕ್ಕು ಇರೋದಕ್ಕೇ ಜಾಗ ಕೊಟ್ಟಿದ್ದೀರಾ, ಮತ್ತು ಈ ಪುಟ್ಟ ಮಕ್ಳುಗಳಿಗೂ ಕೂಡ ಸ್ವಲ್ಪ ಜಾಗ ಕೊಡಿ ಅಂತ ಕೇಳೋ ಥರ ಇತ್ತು. ಬೆಳಗ್ಗೆನೇ ಅವನು ಬಂದು ಕುತ್ಕೊಂಡಿದ್ದ ರೀತಿ, ನಾನು ಬೈತಾ ಇದ್ರೂ ಅವನು ತಲೆ ಕೆಳಗಡೆ ಮಾಡಿಕೊಂಡು ಕೇಳಿಸ್ಕೊಳ್ತಾ ಇದ್ದಿದ್ದ ರೀತಿ, ಅದೆಲ್ಲ ತುಂಬ ಇನ್ನೋಸೆಂಟ್ ಥರ ನನ್ನ ಕಣ್ಣಿಗೆ ಕಾಣಿಸ್ತಾ ಇದ್ದ. ಏನು ಮಾಡಲಿ, ಇದು ಮುಂಚೆ ಒಂದು ಐದು, ಅದಕ್ಕೆ ಮುಂಚೆ ಒಂದು ಬೆಕ್ಕು ಎರಡು ಬಿಟ್ಟು ಹೋಗಿತ್ತು, ಅದು ಹೇಳಿದೆ. ಇವಾಗ ರೆಸ್ಕ್ಯೂ ಟೀಮ್ಗೆ ಕೊಡಬೇಕು ಅಂತ ನಾಳೆ ನಾನು ಕೊಟ್ಬಿಡ್ತೀನಿ, ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಅಷ್ಟೊಂದು ನಾನು ರಿಸ್ಕ್ ತಗೊಂಡು ಮಾಡ್ತಾಯಿದ್ದೀನಿ. ಮತ್ತು ಇವನು ಹೊಸ್ದಾಗಿ ಎಂಟ್ರಿ ಆಗಿದ್ದಾನಲ್ಲ, ಏನು ಮಾಡಲಿ ಅಂತ ನನಗೆ ದಿಕ್ಕೇ ತೋಚ್ತಾ ಇಲ್ಲ. ಸದ್ಯಕ್ಕೆ ಒಳಗಡೆ ಸೇರ್ಸೋದು ಬೇಡ, ಹೊರಗಡೆ ಊಟ ಹಾಕಿ ಕಳ್ಸೋಣ ಅಂದ್ಕೊಂಡು ತೀರ್ಮಾನ ಮಾಡಿದ್ದೀನಿ. ಅದರಲ್ಲಿ ಒಂದು ಆಶ್ಚರ್ಯ ಅಂದರೆ ಮತ್ತು ಖುಷಿ ಅಂದರೆ, ಈ ರೋಡಲ್ಲಿ ಯಾರ ಮನೆ ಹತ್ರ ಯಾರ ಗೇಟ್ ಹತ್ರನೂ ಹೋಗ್ದಿರ ನಮ್ಮನೆ ಹತ್ರನೇ ಕುತ್ಕೊಂಡಿದ್ದಾನಲ್ಲ, ನಾಯಿ ಬಂದು ಬರುತ್ತೆ ಕಚ್ಚುತ್ತೆ ಅನ್ನೋ ಭಯನೇ ಇಲ್ದಿರ ನಮ್ಮನೆ ಗೇಟ್ ಹತ್ರ ಬಂದು ಕುತ್ಕೊಂಡಿದ್ದಾನೆ.
ನಾನು ಕರಿತಾ ಇದ್ದೀನಿ ಚಿತ್ರಾನ್ನ ಮಾಡ್ಕೊಳ್ತೀನಿ ಅಂತ.
ಇವ್ರ ಮನೆ ಹತ್ರ ಇದ್ದರೆ ಸ್ವಲ್ಪ ಊಟ ಸಿಗ್ಬೋದು ಅಥವಾ ಸೇಫ್ಟಿ ಇರ್ಬೋದು ಅಂತ ಯೋಚನೆ ಮಾಡಿ ಪ್ರಾಣಿ ಜೀವ ಕರ್ಕೊಂಡು ಬಂದಿದ್ದಾನಲ್ಲ, ಅದಕ್ಕೆ ನಾನು ಖುಷಿ ಪಡಬೇಕಾ ಟೆನ್ಷನ್ ಮಾಡ್ಕೋಬೇಕಾ ನನಗಂತೂ ಗೊತ್ತಾಗಲಿಲ್ಲ. ಅದೆಲ್ಲ ನೋಡಿಕೊಂಡು ಆ ಬೆಕ್ಕುಗಳ ಜೊತೆ ಆಟ ಆಡಿಕೊಂಡು ತುಂಬ ಟೈಮ್ ಆಗೋಗ್ಬಿಡುತ್ತೆ. ನನ್ನ ಮಗಳು ಕೇಳ್ತಾಳೆ, ಮಮ್ಮಿ ಆಲ್ರೆಡಿ ತುಂಬ ಟೈಮ್ ಆಗೋಯ್ತು, ಏನೋ ತಿಂಡಿ ಮಾಡಿಕೊಡಲ್ವ ನನಗೆ ಆಫೀಸ್ಗೆ ತೊಗೊಂಡು ಹೋಗೋದಕ್ಕೆ ಅಂತ. ಸರಿ, ಅವಳಿಗೆ ಬೇಗ ಏನಾಗ್ಬೋದು ಅಂತ ನೋಡಿ ಲೆಮನ್ ರೈಸ್ ಮಾಡೋಣ ಅಂದ್ಕೊಂಡು ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ಲೆಮನ್ ರೈಸ್ ಆಗಲಿ ಚಿತ್ರಾನ್ನ ಆಗಲಿ ನಿಮಗೆ ಚೆನ್ನಾಗಿ ಸ್ಮೆಲ್ ಬರಬೇಕು ಅಂತ ಅಂದ್ಕೊಂಡ್ರೆ ಕರ್ಬೇವಿನ ಸೊಪ್ಪಿರುತ್ತಲ್ಲ, ಅದನ್ನು ಕೈಯಲ್ಲಿ ಮುರಿದು ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಅದನ್ನು ಇಸ್ಬಿಟ್ಟು ಮೇಲೆ ಹಾಕಿದರೆ ತುಂಬ ಪರಿಮಳ ಬರುತ್ತೆ, ಅಂದರೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ಲೆಮನ್ ರೈಸ್ ರೆಡಿ ಆಗಿದೆ. ನಾನು ಅದೇ ಥರ ಮಾಡ್ತೀನಿ, ಚಿತ್ರಾನ್ನಕ್ಕಾಗಲಿ ಲೆಮನ್ ರೈಸ್ಗಾಗಲಿ ಕರ್ಬೇವಿನ ಮೇಲೆ ಉಪ್ಪು ಹಾಕಿಬಿಟ್ಟು ಅದನ್ನು ಕಟ್ ಮಾಡಿ ಮೇಲೆ ಹಾಕ್ತೀನಿ, ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ. ಇವತ್ತಿನ ನನ್ನ ವ್ಲಾಗಲ್ಲಿ ಅವಲಕ್ಕಿ ಬ್ರೇಕ್ಫಾಸ್ಟ್ ಹೇಗಿತ್ತು, ಮತ್ತು ಲೆಮನ್ ರೈಸ್ ಹೇಗಿತ್ತು, ಮತ್ತೆ ಬಂದ ಕ್ಯಾಟ್ಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ನನಗೆ ಮರೀದಿರ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.